ಸರ್ವೆ ರಿಪೋರ್ಟ್ ಪ್ರಕಾರ ನಾನು ಈ ಬಾರಿ ಗೆದ್ದೇ ಗೆಲ್ತೀನಿ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ 20 ಸ್ಥಾನ ಗೆಲ್ಲತ್ತೆ, ಜೊತೆಗೆ ದೇಶದಲ್ಲಿ 150 ಸ್ಥಾನ ಕಾಂಗ್ರೆಸ್ ಗೆಲ್ಲಲಿದೆ ಅಂತ ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಶಾಸಕ ತುಕಾರಾಂ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಿಜೆಪಿ ದುರಾಡಳಿತದಿಂದ ಯಾವುದೇ ಅಭಿವೃದ್ಧಿ ಮಾಡಿಲ್ಲ, ಸೊ ಹಾಗಾಗಿ ಈ ಬಾರಿ ಈ ಅಲೆ ಇದೆಯಲ್ಲ, ಸೊ ನಮ್ಮ ಪರವಾಗಿ ಇದೆ ಅಂತೇಳಿ. ಸೊ ಸರ್ವೆ ರಿಪೋರ್ಟ್ ಏನು ಹೇಳ್ತಾ ಇದೆ ಅಂತಂದರೆ ನಾನು ಗೆಲ್ತೀನಿ ಅನ್ನುವಂಥ ವಿಶ್ವಾಸ ಇದೆ, ಸೊ ಆ ರೀತಿಯ ರಿಪೋರ್ಟ್ ಇದೆ ಅಂತೇಳಿ. ರಾಜ್ಯದಲ್ಲಿ 20 ಜೊತೆಗೆ ದೇಶದಲ್ಲಿ 150 ಸ್ಥಾನ ಈ ಬಾರಿ ಕಾಂಗ್ರೆಸ್ ಗೆಲ್ಲತ್ತೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು ಬಳ್ಳಾರಿಯಲ್ಲಿ ಅಭ್ಯರ್ಥಿಯಾಗಿರುವಂತಹ ತುಕಾರಾಂ ಅವರು. ಸೊ ಬಿಜೆಪಿ ದುರಾಡಳಿತದಿಂದ ಯಾವುದೇ ಅಭಿವೃದ್ಧಿ ಮಾಡಿಲ್ಲ, ಸೊ ಹೀಗಾಗಿ ನಾನು ಈ ಬಾರಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ, ಈ ಬಾರಿ ನಾನು ಗೆಲ್ತೀನಿ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು.
ರೆಸ್ಪಾನ್ಸ್ ಚೆನ್ನಾಗಿದೆ. ಈಗ ನಿಮ್ಮ ಸರ್ವೆ ರಿಪೋರ್ಟ್ಸೇ ಎಲ್ಲ ಹೇಳ್ತಾ ಇದ್ದಾವೆ. ಆಲ್ಮೋಸ್ಟ್ ಆಲು 28ರಲ್ಲಿ ಆಲ್ಮೋಸ್ಟ್ ಆಲು 18ರಿಂದ 20 ಕಾಂಗ್ರೆಸ್ಸು ಸ್ಟೇಟಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ದೇಶದಲ್ಲಿ ಕೂಡ ಕಾಂಗ್ರೆಸ್ಸು 145ರಿಂದ 150 ಸೀಟ್ ಮಟ್ಟ ಆಗ್ತಾಯಿದೆ ಅಂತಂತ ಎಲ್ಲ ಹೇಳ್ತಾ ಇದ್ದಾರೆ. ಬೇರೆ ನಮ್ಮ ಓನ್ಲಿ ನಮ್ಮ ಕಾಂಗ್ರೆಸ್ ಒಂದೇ ಹೇಳ್ತಾ ಇರೋದು ನಾನು. ಚೆನ್ನಾಗಿದೆ ವಾತಾವರಣ ಖಂಡಿತವಾಗ್ಲೂ. ಯಾಕಂದರೆ ಈ ಒಂದು BJP ಸರ್ಕಾರದಲ್ಲಿ 10 ವರ್ಷಗಳ ಕಾಲ ಜನ ತುಂಬ ಅನುಭವಿಸಿದ್ದಾರೆ, ಯಾವುದೇ ಒಂದು ಕೊಡುಗೆನೂ ಕೊಟ್ಟಿಲ್ಲ. ಹಿಂಗಾಗಿ ಕಾಂಗ್ರೆಸ್ಸಿಗೆ ಮತ್ತು ಇಂಡಿಯಾ ಒಕ್ಕೂಟಕ್ಕೆ ಈ ಸರಿ ಆಶೀರ್ವಾದ ಆಗುತ್ತೆ. ತಿರಸ್ಕಾರ ಏನಿಲ್ಲ. ಆ್ಯಕ್ಚುಲಿ ಎಲ್ಲ ಸರ್ವೆ ರಿಪೋರ್ಟ್ಸ್ ಎಲ್ಲ ತಗೊಂಡಿದ್ದಾರೆ. ಸರ್ವೆ ರಿಪೋರ್ಟ್ಸ್ ಮೇಲೆ ಇವತ್ತು 1999ರಲ್ಲಿ ಸೋನಿಯಾ ಗಾಂಧಿ ಮೇಡಮ್ ಅವರು ಇಲ್ಲಿಂದ ಸ್ಪರ್ಧೆ ಮಾಡಿದರು. ಸ್ಪರ್ಧೆ ಮಾಡಿದ ನಂತರ ಮತ್ತೆ 2004ರಲ್ಲಿ BJPಯಿಂದ ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಆ ಸಂಸದರ ಕೊಡುಗೆ ಕೂಡ ಜನರಿಗೆ ಬಳ್ಳಾರಿ ಜಿಲ್ಲೆಯಲ್ಲಿ ಯಾವುದೇ ಒಂದು ಗುರುತರ ಈಗ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಕೂಡ ಆಗಿಲ್ಲ. ಮೇಡಮ್ ಅವ್ರು ಬಂದಾಗ ಸೋನಿಯಾ ಪ್ಯಾಕೇಜ್ ಬಂದಿರ್ಬೋದು, ಜೊತೆಗೆ 2500 ಕೋಟಿಗೆ KPCL power plant ಆಗಿರ್ತಕ್ಕಂಥದ್ದು. ಈ ಥರ ಏನು ನುಡಿದಂತೆ ಅವತ್ತು ನಡೆದಿದ್ವಿ, ಆ ಥರ ನಡ್ಕೊಂಡಿದ್ರು. ಸೊ ಇವರು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.